ಸ್ವಾಮಿಗಳೇ ಇರೋದು erumale ಹತ್ರ.
ನಾವು ನೋಡಿ ಇದು ವಾವರ್ ಸ್ವಾಮಿ ದೇವಸ್ಥಾನದಲ್ಲಿ ಇದೀವಿ. ನಾವು ತುಮಕೂರಿಂದ ಬಂದಿರೋದು.
ಇದೆಲ್ಲ ಫಸ್ಟ್ನೇ ವರ್ಷ ಕನ್ಯಾ ಸ್ವಾಮಿಗಳು ಕಟ್ಟಬೇಕಿಲ್ಲಿ. ಅಲ್ಲಿಂದ ನೋಡ್ರಿ ಸ್ವಾಮಿ ಪಂಪ ನೋಡ್ರಿ, ಪಂಪ ನೋಡ್ರಿ ಸ್ವಾಮಿ. 6ನೇ ಶೆಡ್ಡಲ್ಲಿ ಇದ್ದೀನಿ. ಇಲ್ಲಿ ನೋಡ್ರಿ ಡೌನ್ ಹೆಂಗೈತೆ ನಂಬರ್ದು ಶೆಡ್ಡು. ಇಲ್ಲಿಗೆ ಬಂದ್ರೆ ನಿಮಗೆ ಶರಣ್ ಗುತ್ತಿ ಅಂತ ಸಿಗುತ್ತೆ ನೋಡಿ ಸ್ವಾಮಿ. ಇದೇ ಪಡಿ ಹತ್ತುತ್ತಾ ಇರೋದು ನೋಡ್ರಿ. ಮುಂಚೆ ಅಲ್ಲಿಂದನ ಸ್ಟಾರ್ಟ್ ಮಾಡ್ಬೇಕಿತ್ತು ವಿಡಿಯೋ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ನಾವು ಟಿಟಿಯಿಂದ ಏನು ಮಾಡಿಲ್ಲ, ಇಲ್ಲಿಂದ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಸ್ವಾಮಿಗಳೇ ಇರೋದು erumale ಹತ್ರ. ಇಲ್ಲಿ ನೋಡಿ ಈ ತರ ಬಣ್ಣ ಹಾಕೊಂಡು ಫುಲ್ಲು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾರೆ. ತುಂಬಾ ಜನ ಇದ್ದಾರೆ ಸ್ವಾಮಿಗಳೇ, ಕಮ್ಮಿ ಜನ ಅಂತೂ ಇಲ್ಲ, ಭಯಾನಕರ ಜನ. ಇಲ್ಲಿ ದೇವಸ್ಥಾನದಲ್ಲಿ ಕಾಯಿ ಹೊಡಿಬೇಕು ಅಂತ ಬನ್ನಿ. ಹೊಡೆದಾಗೈತೆ ನೋಡ್ರಿ, ಕಾಯಿ ಒಂದು ಹೊಡಿಬೇಕಿಲ್ಲಿ ಸ್ವಾಮಿ. ಎರುಮಲೆಯಲ್ಲಿ ಇದು ನೋಡ್ರಿ, ಇದು ಧರ್ಮಶಾಸ್ತ್ರ ಟೆಂಪಲ್ ಅಂತ. ಇಲ್ಲಿ ಬಂದು ಪೂಜೆ ಮಾಡಿ ಕಾಯಿ ಹೊಡಿತಾರೆ ನೋಡಿ. ನಾವು ಹೊರಟಿರ್ತೀವಲ್ಲ ಅಲ್ಲಿಂದ ಈ ಫಸ್ಟ್ ಬರೋದೇ ಇಲ್ಲಿ ಎರುಮಲೆಗೆ ಬಂದು ಇಲ್ಲಿ ಡ್ಯಾನ್ಸ್ ಆಡಿ ಒಂದು ಕಾಯಿ ತಗೊಂಡು ಒಂದು ಕಾಯಿ ಹೊಡಿಬೇಕು. ಅವಾಗ್ಲೇ ವ್ರತ ಕಂಪ್ಲೀಟು. ಬನ್ನಿ ನೋಡ್ರಿ ಸ್ವಾಮಿ, ಆ ಕಡೆಯಿಂದ ರೌಂಡ್ ಹಾಕೊಂಡು ಸ್ವಾಮಿಗಳು ಹಿಂಗ ಆಚೆ ಹಿಂಗ್ ಬಂದು ಹಿಂಗ್ ಬಂದ್ರೆ ಇಲ್ಲಿ ತಡೀರಿ ಹೇಳ್ತೀನಿ. ಫಸ್ಟ್ ಒಂದು ಗ್ಲಾಸ್ ನೀರು ಕುಡಿಯೋಣ. ನೋಡ್ರಿ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಬಳಸಿದಂತ ಕತ್ತಿ ಬಾಣ, ಬಿಲ್ಲು ಬಾಣ ಎಲ್ಲ ಅಯ್ಯಪ್ಪ ಸ್ವಾಮಿ ಬಳಸಿದಂತ ಬಾಣಗಳಿದು. ಸ್ವಾಮಿಗಳು ಯಾವುದು ಚುಚ್ಕೊಂಬತ್ತವ್ರ, ಎಲ್ಲಾರ್ಗು ಎಲ್ಲಾರ್ಗು ಚುಚ್ಕೊಂಬತ್ತವ್ರ ಸ್ವಾಮಿಗಳು. ನೋಡ್ರಿ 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 ನೋಡ್ರಿ. ಏ ಸ್ವಾಮಿ,
ನಾವು ನೋಡಿ ಇದು ವಾವರ್ ಸ್ವಾಮಿ ದೇವಸ್ಥಾನದಲ್ಲಿ ಇದೀವಿ. ನಾವು ತುಮಕೂರಿಂದ ಬಂದಿರೋದು. tumkur ಪಕ್ಕ ಕುಂದೂರು ಅಂತ ವಾವರ್ ಸ್ವಾಮಿ ದೇವಸ್ಥಾನದಲ್ಲಿ ಇದೀವಿ. ಇದೆ ನೋಡಿ ವಾವರ್ ಸ್ವಾಮಿ ದೇವಸ್ಥಾನ. ಕರೆಕ್ಟಾ ಸ್ವಾಮಿ?
ಸ್ವಾಮಿಗಳು ನೋಡ್ರಿ ಇಲ್ಲಿ ಸ್ವಾಮಿಗಳು ಇವೆಲ್ಲ ನಮ್ ಸ್ವಾಮಿಗಳವರೆಲ್ಲ.
ಅಯ್ಯಪ್ಪ ಸ್ವಾಮಿ ಫ್ರೆಂಡು ಅವರ vamar masidi ನೋಡಿ, ಹಿಂಗಿದೆ ಈಚೆಯಿಂದ. ನೋಡ್ರಿ ಸಮಯ ಒಳಗ್ ಬಂದಿದ ತಕ್ಷಣ ಈ ತರ ಇದೆ. ನೋಡ್ರಿ, ಈ ತರ ಇಲ್ಲಿ ಕಾಯಿ ಹೊಡೆಯೋದು ಸ್ವಾಮಿ. ಹೇಳ್ರಿ ಹೇಳ್ರಿ ಸ್ವಾಮಿ, ಜೋರಾಗಿ ಹೇಳ್ರಿ. ಸ್ವಾಮಿಯೇ ಹೇಳ್ರಿ.
ಬರೀ ಎಲೆಯಲ್ಲಿ ಹೊಡಿಬೇಕು ಸ್ವಾಮಿ
ನೋಡ್ರಿ, ಆ ಕಡೆಯಿಂದ ನಡ್ಕೊಂಡು vamar masidi ಆ ಕಡೆ ಸೈಡ್ ಇರೋದು. ಆ ಕಡೆಯಿಂದ ನಡ್ಕೊಂಡ್ ಬಂದ್ರೆ ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ಇಲ್ಲಿ ಸ್ವಾಮಿ ಇಲ್ಲೊಂದ್ ದೇವಸ್ಥಾನ ಐತ್ ನೋಡ್ರಿ, ಕಾಣಿಸ್ತೈತಾ? ಬಂದ್ರೆ ಹತ್ರಕ್ಕೆ ಹೋಗೋಣ, ತೋರಿಸ್ತೀನಿ ಯಾವ ದೇವಸ್ಥಾನ ಅಂತ. ಈ ದೇವಸ್ಥಾನ ಹತ್ರ ಲಾಸ್ಟ್ ಮಾಡೋದು, ಇಲ್ಲಿಗೆ ಲಾಸ್ಟ್. ಇಲ್ಲೆಲ್ಲ ರೆಡಿ ಆಗ್ಬಿಟ್ಟು ಸ್ನಾನ ಮಾಡ್ಕೊಂಡು ರೆಡಿ ಆಗಿ ಹೋಗೋದು. ನೋಡಿ ಸ್ವಾಮಿ, ಅಲ್ಲಿಂದ ಫುಲ್ಲು ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಲಾಸ್ಟಿಗೆ ಬಂದು ನೋಡ್ರಿ ಇಲ್ಲಿ erumale ಶ್ರೀ ಧರ್ಮಶಾಸ್ತ್ರ ಟೆಂಪಲ್. ಈ ದೇವಸ್ಥಾನ ಹತ್ರ ಬಂದು ಕೈ ಮುಗಿದ್ಬಿಟ್ಟು ಇಲ್ಲಿ ಸ್ನಾನ ಮಾಡ್ಕೊಂಡು ಫುಲ್ಲು ರೆಡಿ ಆಗೋದು ಸ್ವಾಮಿ ಅಷ್ಟೇ. ಇಲ್ಲಿ ಇದೆಲ್ಲ ಫಸ್ಟ್ನೇ ವರ್ಷ ಕನ್ಯಾಸ್ವಾಮಿಗಳು ಕಟ್ಬೇಕು ಇಲ್ಲಿ. ಅಲ್ಲಿಂದ ಡ್ಯಾನ್ಸ್ ಮಾಡ್ಕೊಂಡ್ಬಂದು ಮತ್ತೆ ಒಂದ್ ಬಾಣ ಮತ್ತೆ ಒಂದ್ ಕಿರೀಟ ಕೊಡ್ತಾರೆ. ಆ ಕಿರೀಟ ಇಲ್ಲಿ ಕಟ್ಬೇಕು, ಬಾಣ ಅಲ್ಲಿ ತಗೊಂಡು ಕಟ್ಬೇಕು. ಈ ದೇವಸ್ಥಾನ ಒಳಗೆ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಬಿಡ್ಲಿಲ್ಲ. ಇಲ್ಲಿ ಎರುಮಲೆದು ಯಾತ್ರೆ ಮುಗೀತು. ಮುಂದೆ ಕಂಟಿನ್ಯೂ ಮಾಡ್ತೀನಿ ಸ್ವಾಮಿ. ಮುಡಿ ಎಲ್ಲ ಇಳ್ಸೈತೆ.
ಸ್ವಾಮಿಗಳೇ, ಸ್ವಾಮಿ ಇರುವಡಿ ಇಳಿಸ್ತಾ ಇದೀವಿ.
ಮುಡಿ ಎಲ್ಲ ಇಳ್ಸೈತೆ ನೋಡ್ರಿ. ಇಲ್ಲಿ ನಮ್ದು ಕಾಲೆಲ್ಲ ಊದ್ಕೊಂಬಿಟ್ಟೈತೆ ಸ್ವಾಮಿ. ಯಾವ ರೇಂಜಿಗೆ ಜನ ಅವ್ರೆ ಅಂದ್ರೆ ನೋಡ್ರಿ. ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ. ಸ್ವಾಮಿಗಳು ಎಲ್ಲ ಹೊರಟ್ವಿ. ಇವಾಗ ಬೆಳಗ್ಗೆ ಬಂದಿದ್ ನಾವು, ಇವಾಗ ಹೊರಟಿದೀವಿ. ಸ್ವಾಮಿಯೇ ayappa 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 ayappa.
ಸ್ವಾಮಿಯಪ್ಪ ಶರಣಮಪ್ಪ
ನೋಡ್ರಿ ಸ್ವಾಮಿ, ಇದೆಲ್ಲ ಫುಲ್ಲು ನೀಲ್ಕಲ್ಲು ನಮ್ಮ ayappa ಸ್ವಾಮಿ. ನೋಡ್ರಿ, ಇಲ್ಲಿರೋ ಫುಲ್ಲು ಪಾರ್ಕಿಂಗು ಫುಲ್ಲು ಕರ್ನಾಟಕ ಗಾಡಿನೇ ಸ್ವಾಮಿ. ಎಷ್ಟು ಜನ ಬಂದವ್ರೆ ಅಂದ್ರೆ ಕರ್ನಾಟಕದಿಂದ ಭಯಾನಕರ. ಎಷ್ಟು ರಶ್ ಐತೆ ಅಂದ್ರೆ ನೋಡ್ರಿ ಇಲ್ಲಿ ಸ್ವಾಮಿ.
ಬರ್ರಿ ಬರ್ರಿ ಆಮೇಲೆ ಸಾಲು ನಿಂತ್ಕೊಳ್ಳಿ.
ಹಾ ಸ್ವಾಮಿ.
ಸ್ವಾಮಿ, ನಿಂತ್ಕೊಂಡ್ರೆ ಕರೆಕ್ಟಾಗಿ ಎಲ್ಲಾರು ಬೀಳಲ್ಲ. ಬರ್ರಿ ಮುಂದಕ್ಕೆ ಬರ್ರಿ ಸ್ವಾಮಿ, ಲೋಕ ಸ್ವಾಮಿ.
ಇಷ್ಟು
ಸಾಲಿಗೆ ಬರ್ರಿ.
ಪೂರ್ತಿ ನಮ್ದು. ಹಾ ಸ್ವಾಮಿ, ಬಂದ ಬಂದ.
ಎಲ್ಲ ಕ್ಲೀನ್
ayappa ಸ್ವಾಮಿಯೇ ayappa ayappa.
ಸ್ವಾಮಿ, ಇವಾಗ ತಾನೇ ನಾವು ಕರೆಕ್ಟಾಗಿ ನೀಲ್ಕಲ್ ಹತ್ರ ಇದ್ದೀವಿ. ಯಾಕೆಂದ್ರೆ ಪೂರಾ ಪಾರ್ಕಿಂಗ್ ಪ್ಲೇಸಸ್ ಲಾಸ್ಟು.
ನಾವು ನಡ್ಕೊಂಡು ಹೋಗ್ತಾ ಇದೀವಿ ಇವಾಗ.
ಬರ್ರಿ ಸ್ವಾಮಿ.
ನೆಕ್ಸ್ಟ್ ನಾವು ಹೋಗೋದು ಪಂಪಾಗ ಹೋಗ್ಬೇಕು.
ನದಿ ಇದೆ ಅಲ್ಲಿ.
ಪಂಪಾಗೆ ನಮ್ದು ಯಾವುದೇ ಪ್ರೈವೇಟ್ ವೆಹಿಕಲ್ಸ್ ಯಾವ್ದು ಗಾಡಿಗಳು ಬಿಡಲ್ಲ ಸ್ವಾಮಿ.
ಕೇರಳ ಗೌರ್ಮೆಂಟ್ ಬಸ್ಸಲ್ಲೇ ಹೋಗ್ಬೇಕು.
ಕೇರಳ ಗೌರ್ಮೆಂಟ್ ಬಸ್ಸಲ್ಲೇ ಹೋಗ್ಬೇಕು. ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಹೋಗ್ತಿರೋರೆಲ್ಲ ನಮ್ಮ ಸ್ವಾಮಿಗಳು. ಪಂಪಾಗ ಹೋಗಿ ಅಲ್ಲಿ ನದಿಲಿ 3 ಸತಿ ಮುಳುಗಿ ನೆಕ್ಸ್ಟು ಬೆಟ್ಟ ಹತ್ತೋದು ಅಲ್ಲಿಂದ ಸ್ಟಾರ್ಟು.
ಅಲ್ಲಿಂದ ಮೂರ್ ಸತಿ ನದಿಯಲ್ಲಿ ಮಾಡ್ತೀವಿ. ಬಸ್ಸಿಗೆ ವೆಯ್ಟ್ ಮಾಡ್ತವ್ರೆ.
ಇದೆ ನೋಡ್ರಿ ಸ್ವಾಮಿ ನಿಲ್ಕಲ್ ಬಸ್ stop.
ನಮ್ಗೆ ಯಾವ್ದಾನ AC bus ಸಿಕ್ಬಿಟ್ರೆ
ನೋಡ್ರಿ ಎಷ್ಟು ಜನ ಅವ್ರೆ.
ಎಲ್ಲಾ ಸ್ವಾಮಿಗಳು ವೆಯ್ಟ್ ಮಾಡ್ತವ್ರೆ ಬಸ್ಸಿಗೋಸ್ಕರ ಪಂಪವರ್ಗು ಹೋಗಕ್ಕೆ.
ಎಲ್ಲ ಬಸ್ ಕೆತ್ತಕ್ಕೆ ಅಂದ್ಬಿಟ್ಟೆ ಕಾಯ್ತಾ ಇರೋದು ಪಂಪಾಗೆ. ಇಲ್ಲಿಂದಾನೆ ಸೀದಾ ಪಂಪಾಗ ಹೋಗೋದು ಸ್ವಾಮಿ. ಸ್ವಾಮಿ ನೋಡ್ರಿ ಇಲ್ಲಿ ರಶ್ಶು. ಬಸ್ಸಲ್ಲಿ ಹೋಗ್ತಾ ಇದೀವಿ ಪಂಪಾಗೆ. ನೋಡ್ರಿ ಹಿಂಗ್ ಹೋದ್ರೆ ಕೆಳಗೆ ಅಲ್ಲೇ ಪಂಪ.
ಬರ್ರಿ ಶ್ರೀನಿವಾಸ ಸ್ವಾಮಿ, ಬರ್ರಿ ಮುಂದಕ್ಕೆ.
ನೋಡಿ ಸ್ವಾಮಿ, ನೋಡ್ರಿ ಸ್ವಾಮಿ, ಇದೇ ಫೈನಲಿ ಪಂಪ. ಫುಲ್ ಜಾಮ್ ಆಗೈತೆ. ಇಷ್ಟು ಜನ 3 ವರ್ಷದಿಂದ ಇವತ್ತೇ ನೋಡಿದ್ದು. ಇಷ್ಟು ಜನ ಇದಾರೆ ನೋಡ್ರಿ.
ಪಾದ ಪಾದ ಅಂತೆ, ಪಾದ ಪಾದ ಅಂದ್ರೆ ಮಕ್ಳು ಸ್ವಾಮಿ ಅವ್ರು ಹೇಳ್ತಾರೆ ಮಕ್ಳು ಬಂದು ಸ್ವಾಮಿ ಪಾದ ಅಂತಾರೆ.
ನಮ್ಮ ಸ್ವಾಮಿಗಳು ಎಲ್ಲ ಪಂಪ ನದಿಲಿ 3 ಸತಿ ಮುಳುಗಿ ಎದ್ದು ಇರ್ಮುಡಿ ಎತ್ಕೊಂಡು ಹೊರಟಿದೀವಿ ಅಯ್ಯಪ್ಪನ ದರ್ಶನ ಮಾಡಕ್ಕೆ.
ayappa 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 ಸ್ವಾಮಿ ಇಲ್ಲಿಂದ ಸ್ಟಾರ್ಟ್ ಸ್ವಾಮಿ, ಮೆಟ್ಲು ಹತ್ಕೊಂಡು ಹೋಗೋದು ಇಲ್ಲಿಂದ ಸ್ಟಾರ್ಟ್ ಸ್ವಾಮಿ. ಇಲ್ಲಿ ಗಣೇಶ ಪೂಜೆ ಮುಗಿಸ್ಕೊಂಡು ಇಲ್ಲಿ ಒಂದ್ ಕಾಯಿ ಹೊಡೆದು ನೋಡ್ರಿ ಸ್ವಾಮಿ, ಇಲ್ಲಿ ಒಂದ್ ಕಾಯಿ ಹೊಡೆದ್ಬಿಟ್ಟು ಯಾತ್ರೆ ಸ್ಟಾರ್ಟ್. ಇಲ್ಲಿ ಕಾಯಿ ಹೊಡೆಯೋದು, ಕಾಯಿ ಹೊಡೆದ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್. ಓಹೋ ಹೋ ಸ್ವಾಮಿ, ನಮ್ಮ ಅಯ್ಯಪ್ಪ ಸ್ವಾಮಿ ಯಾತ್ರೆ ಬುಕ್ಕಿಂಗ್ ಆಗಿರೋದನ್ನ ಇಲ್ಲಿ ತೋರಿಸ್ಬಿಟ್ಟು ಇಲ್ಲಿಂದ ಓಡ್ತಾ ಇರ್ಬೇಕು ಈಚೆ. ಈ ಕಡೆ ಗಣಪತಿ ದೇವಸ್ಥಾನ, ನಮ್ಮ ಬಾಸ್ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲ ಇದೆ. ಇಲ್ಲಿಂದ ಹೋಗ್ತಾ ಇರೋದು ಸ್ಪಾಟ್ ಬುಕ್ಕಿಂಗ್ ಮಾಡಿರೋ ತೋರಿಸು. ಎಲ್ಲ ಸ್ವಾಮಿಗಳು ಬೇಗ ಬಂದವರು ಇದೊಂದು ಜಾಗದಲ್ಲಿ ಕುಂತ್ಕೊಬೇಕು. ಇಲ್ಲಿಂದ ಸ್ಟಾರ್ಟು ನಮ್ಮ ಶಬರಿಮಲೆ ಯಾತ್ರೆ ಸ್ವಾಮಿಗಳೇ. ಆಮೇಲೆ ಚಿಕ್ಕ ಮಕ್ಳು ಬಂದ್ರೆ ನೋಡ್ರಿ, ಇಲ್ಲಿ ಅವ್ರಿಗೆ ಒಂದು ಟ್ಯಾಗ್ ಹಾಕ್ತಾರೆ, ಟ್ಯಾಗ್ ಹಾಕ್ಸ್ಕೊಂಡು ಬರ್ಬೇಕು. ಎಲ್ಲಿ ಸ್ವಾಮಿ ನಮ್ಮ ಪಾಪ ಸ್ವಾಮಿಗಳು ಎಲ್ಲಿ? ಈ ತರ ಚಿಕ್ಕ ಮಕ್ಳಿಗೆ ಈ ತರ ಒಂದು ಟ್ಯಾಗ್ ಹಾಕ್ತಾರೆ ಸ್ವಾಮಿಗಳಿಗೆ. ನಡ್ರಿ ನಡ್ರಿ ಸ್ವಾಮಿ, ನಡ್ರಿ ಸ್ವಾಮಿ. ಅದು ಸ್ವಾಮಿ ಏನಕ್ಕೆ ಈ ಟ್ಯಾಗು ಅದೆಲ್ಲ ಸ್ವಾಮಿ?
ಸ್ವಾಮಿ ಇದು ಮಕ್ಕಳು ಏನಾದ್ರು ಕಳೆದೋದ್ರೆ ಈ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ ಅಂತ ನೋಡಿ, ಇದೆ ಟ್ಯಾಗು.
ಹಾ ಹಾ ನಿಮ್ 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 ನಂಬರ್ ಕಾಂಟ್ಯಾಕ್ಟ್ ಮಾಡ್ಲಿ ಅಂತ ಹಂಗ.
ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಲಿ ಅಂತ, ಬೈ ಮಿಸ್ಟೇಕ್ ಕಳೆದೋದ್ರೆ.
ಹಾ ಓಕೆ ಓಕೆ ಸ್ವಾಮಿ, ಓಕೆ. ಕೊಂಡು ಹೋಗೋದು ಸ್ವಾಮಿಗಳು ಎಲ್ಲ. ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ. ಆಮೇಲೆ ಇನ್ನೊಂದು ನೋಡ್ರಿ, ಅಲ್ಲಿ ಮೇಲ್ಗಡೆ ಒಂದೊಂದು ಈ ತರ ಶೆಡ್ ತರ ಮಾಡಿರ್ತಾರಲ್ಲ ನೋಡ್ರಿ, ಇದು ಮೂರನೇ ಶೆಡ್ಡು ನಮ್ದು. ಇನ್ನೂ ಎಷ್ಟು ಶೆಡ್ಗಳು ಗೊತ್ತಿಲ್ಲ, ಗೊತ್ತು ಮರ್ತೋಗ್ಬಿಡ್ತೀನಿ ನೋಡ್ರಿ. ಅದು ಇದು ಮೂರನೇ ಶೆಡ್ಡು ಇವಾಗ ನಾವಿರೋದು. ಇನ್ನ ಹೋಗ್ತಾ ಹೋಗ್ತಾ ಟೋಟಲ್ ಎಷ್ಟು ಶೆಡ್ಗಳವೆ ಲಾಸ್ಟಿಗೆ ಪೂರ್ತಿ ತೋರಿಸ್ತೀನಿ. ಹೋಗ್ತಾವೆಲ್ಲ ನೋಡ್ರಿ ಸ್ವಾಮಿ, ಈ ಥರ ಇರುತ್ತೆ ಬೆಟ್ಟಗಳು ನೋಡ್ರಿ ಸ್ವಾಮಿ. ಆರನೇ ಶೆಡ್ಡಲ್ಲಿ ಇದ್ದೀನಿ. ಇಲ್ಲಿ ನೋಡ್ರಿ ಡೌನ್ ಹೆಂಗೈತೆ, ಫುಲ್ಲು ಪಾತಾಳನೇ ಕಾಣಿಸ್ತೈತೆ ನೋಡ್ರಿ. ಇಲ್ಲಿ ಸ್ವಾಮಿ ಹಿಡಿಯೋದು ಎಷ್ಟು ಹೈಟ್ ಹೈಟ್ ಆಯ್ತು ನೋಡ್ರಿ, ಹಿಂಗೆ ಇರೋದು ನೋಡ್ರಿ ಹೆಂಗೈತೆ ಇದು ಕಣ್ರಿ. ಅಯ್ಯಪ್ಪ ಸ್ವಾಮಿ ಅಂದ್ರೆ ಕಷ್ಟ ಬೀಳ್ಬೇಕು, ಸ್ವಾಮಿ ದರ್ಶನ ಮಾಡಿದ್ರೆ ಅದು ಸಿಗೋ ನೆಮ್ಮದಿನೇ ಬೇರೆ. ಬನ್ನಿ ಹೋಗೋಣ. ಹೋಗ್ತಾ ಹೋಗ್ತಾ ಪೂರ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ಫುಲ್ಲು ಸುಸ್ತಾಗ್ತೀನಿ. ಅದಕ್ಕೆ ಸ್ವಲ್ಪ ಸುಧಾರ್ಸ್ಕೊಂಡು ಸುಧಾರ್ಸ್ಕೊಂಡು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಾಕ್ತೀನಿ.
ಸ್ವಾಮಿ ನೋಡ್ರಿ, ಆಮೇಲೆ ಇದು ಡೋಲಿ ಅಂತ ವಿಡಿಯೋ ಹೋಗೋದು ಯಾರನ್ನ ಸಿಕ್ಕಿದ್ರೆ ವಿಡಿಯೋ ಮಾಡಾಕ್ತೀನಿ. ನೋಡ್ರಿ, ಇದು ಡೋಲಿ, 4 ಜನ ನಿಂತ್ಕೊಂಡು ಈಗ ವಯಸ್ಸಾದವ್ರನ್ನ ಕುಣಿಸ್ಕೊಂಡು ಎತ್ಕೊಂಡು ಹೋಗ್ತಾರೆ. ಡೋಲಿ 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 ಅನ್ಕೊಂಡು. ಅದ್ರದ್ದು ವಿಡಿಯೋ ಮಾಡ್ತೀನಿ ತಡೀರಿ, ಯಾರನ್ನ ಹೊತ್ಕೊಂಡು ಹೋಗ್ತಿರೋರ್ದು. ಸ್ವಾಮಿ ನೋಡ್ರಿ ಸ್ವಾಮಿ, ಎಷ್ಟು ಜನ ಬರ್ತಾ ಇರೋದು ನೋಡಿ ಸ್ವಾಮಿ. ಅಯ್ಯಪ್ಪಂಗೆ ಎಷ್ಟು ಜನ ಭಕ್ತರವ್ರೆ ನೋಡ್ರಿ, ಎಷ್ಟು ಜನ. ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ನೋಡ್ರಿ ಸ್ವಾಮಿ, ಸುಸ್ತಾದವ್ರಿಗೆ ಈ ನೀರು ಕುಡಿದ್ರೆ ಸಾಕು, ಅರ್ಧ ಸುಸ್ತು ಕಮ್ಮಿ ಆಗುತ್ತೆ. ಅರ್ಧ ಏನು ಸ್ವಾಮಿ, ಫುಲ್ ಸುಸ್ತ ಕಮ್ಮಿ ಆಗುತ್ತೆ ನೋಡಿ. ಇದೇ ವಾಟ್ರು. ಆಯುರ್ವೇದಿಕ್ ವಾಟ್ರು ಅದು ನೀರು, ಆಯುರ್ವೇದಿಕ್ ನೀರು. ಸ್ವಲ್ಪನೂ ಸುಸ್ತಾಗ್ತಿಲ್ಲ, ಬರೀ ಒಂದ್ ಗ್ಲಾಸ್ ನೀರು ಕುಡ್ದಿರೋದು, ಫುಲ್ಲು ಸುಸ್ತಾಗಿ ಹೋಗ್ಬಿಡ್ತು ಗುರು. ನೋಡ್ರಿ ಅಲ್ಲಿ ಎಷ್ಟು ಜನ ನಿಂತವ್ರು ಅದಕ್ಕೆ ಕುಡಿಯೋಕೆ. ಸುಸ್ತಾಗಿದೆ ನೋಡ್ರಿ. ಇಲ್ಲಿಂದ ಇಲ್ಲಿಂದ ಖುಷಿ ಬಿಟ್ಟು ನೋಡ್ರಿ. ಇದು
വീട്ടിൽ ഉണ്ട വഴിപാട് സമർപ്പിച്ചു പോകാം. സ്വാമിയേ ശരണമയ്യപ്പ.
ಇದೇನೋ ಹಿಟ್ಟಿಂದೇನೋ ಸ್ವಾಮಿ ಇದು. ಇದು ಅದು ಅದೆಲ್ಲ ಬರ್ತಲ್ಲ, ಇಲ್ಲ ಹಾಕಿದ್ರೆ ಹದ್ದುಗಳು ತಿನ್ಲಿ ಅಂತ ಅದು ಉಂಡೆ, ಅದೇನೋ ಹಿಟ್ಟಿಂದು ಮಾಡಿರ್ತಾರೆ, ಅದನ್ನ ಉಂಡೆ ಮಾಡಿ ಹಾಕೋದು. ಸ್ವಾಮಿ ನೋಡ್ರಿ, 15ನೇ ನಂಬರ್ ಇದು ಶೆಡ್ಡು, 15ನೇ ನಂಬರ್ದು ಶೆಡ್ಡು. ಇಲ್ಲಿಗೆ ಬಂದ್ರೆ ನಿಮಗೆ ಶರಣ್ ಗುತ್ತಿ ಅಂತ ಸಿಗುತ್ತೆ ನೋಡ್ರಿ ಸ್ವಾಮಿ. ಕಡಂದಿ ನೋಡ್ರಿ, ಕಡಂದಿ ನೋಡ್ರಿ, ಕೊಡಂಬಿ ಸ್ವಾಮಿ. ಇದು ಶರಣ್ ಗುತ್ತಿ ಅಂತ. ಮೊದಲನೇ ಸತಿ ಮಾಲೆ ಹಾಕೋರ್ಗೆ ಕನ್ಯಾಸ್ವಾಮಿ ಅಂತಾರೆ ಅವ್ರಿಗೆ. ನೋಡ್ರಿ, ಇದು ಒಂದು ಬಾಣ ತಗೊಂಬಂದು ನೋಡ್ರಿ ಚುಚ್ತವ್ರಲ್ಲ, ಈ ತರ ಚುಚ್ಬೇಕು. ಚುಚ್ಬಿಟ್ಟೆ ಒಂದ್ ಕಾಯಿ ಹೊಡಿಬೇಕೈತಿ ನೋಡ್ರಿ ಅಲ್ಲಿ. ಸೊಮ್ಮೆ ತಡ್ರೆ ಬಂದೆ ಸೊಮ್ಮೆ. ಇನ್ನೇನು ಹತ್ರ ಬಂದ ಸ್ವಾಮಿಗಳೇ. ಇಲ್ಲಿ ಇನ್ನು ಸ್ವಲ್ಪ ದೂರ ಹೋದ್ರೆ ಒಂದ್ ಶೆಡ್ ಸಿಗುತ್ತೆ, ಅಲ್ಲಿಂದ ಕ್ಯೂ ಸ್ವಲ್ಪ ದೂರ ದರ್ಶನ ಅಷ್ಟೇ ಸ್ವಾಮಿ. ಎಂತಕ್ಕೆ ಕಟ್ಟಿ ಕೋರಕ್ ಗೊತ್ತಿಲ್ಲ. ಹತ್ರ ಹತ್ರ ಬಂದ ಕಂಡ್ರೆ ನೋಡ್ರಿ ಸ್ವಾಮಿ, ಹತ್ರ ಹತ್ರ ಬಂದಿದ್ದೀವಿ ಸ್ವಾಮಿ. ನೋಡ್ರಿ, ಜನ ಜಾಸ್ತಿ ಇರೋದಕ್ಕೆ ಈ ತರ ಶೆಡ್ಗೆ ಹಾಕ್ಬಿಟ್ಟವ್ರ. ಅಪ್ಪ ಸ್ವಾಮಿಗಳೇ ನೋಡ್ರಿ ಅಲ್ಲಿ ಜನ ಜನ ನೋಡ್ರಿ ಹೆಂಗ್ ಓಡ್ತಾವ್ರೆ ಸ್ವಾಮಿಗಳೇ. ಕೊನೆಗೂ ಇವಾಗ ಈ ಸ್ಟೆಪ್ಪು ಬಂದಿದ್ದೀವಿ ನೋಡ್ರಿ ಇಲ್ಲಿ. ಇನ್ನು 2 ಅವರ್ ಟೈಮ್ ಇರೋದು, ದರ್ಶನ ಆಗುತ್ತಾಗಲ್ವಾ ಗೊತ್ತಿಲ್ಲ.
ಸ್ವಾಮಿಗಳೇ ದರ್ಶನ ಮಾಡಕ್ಕೆ ಕೊನೆಗೂ ಇದೊಂದು ಶೆಡ್ ತರ ಇದೆ ಮೇಯ್ನು. ಈ ಶೆಡ್ ಅಲ್ಲಿ ಎಲ್ಲ ಡಿವೈಡ್ ಡಿವೈಡ್ ಮಾಡಿ ಬಿಡ್ತಾರೆ. ಮುಂದೆ ಸುಮ್ಮನೆ ಮುಂದೆ ಜನ ನೋಡ್ರಿ, ಎಷ್ಟು ಜನ ಇದಾರೆ ಸ್ವಾಮಿ ನೋಡ್ರಿ ಹಿಂಗೆ. ಮುಂದೆ ಹೋಗಿ ಲೆಫ್ಟಿಗೆ ಹೋದ್ರೆ ಅಲ್ಲೇ ಪಡಿ ಸಿಗೋದು. ಸದ್ಯಕ್ಕೆ ಇಷ್ಟು ವಿಡಿಯೋ ಇಲ್ಲಿಗನ ಮಾಡಿದೀನಿ. ಮುಂದೆ ಪಡಿ ಹತ್ರ ಹೋದ್ಮೇಲೆ ವಿಡಿಯೋ ಮಾಡಿ ಹಾಕ್ತೀನಿ. ಸ್ವಾಮಿ ಕೊನೆಗೂ ಬಂದ್ವಿ ಹತ್ರ ಹತ್ರ ನೋಡ್ರಿ. ಹಿಂಗಿಂದ ಲೆಫ್ಟ್ ಹತ್ತೋದ್ರೆ ಅಲ್ಲೇ ಇರೋದು ಪಡಿ. ನಾವಿನ್ನು ನಿಂತಿದೀವಿ. ಮೊಬೈಲು ಫುಲ್ಲು ಡಿಂಗ್ ನೋಡಿ ಸ್ವಾಮಿ, ಇದೇ ಪಡಿ ಹತ್ತುತ್ತಾ ಇರೋದು ನೋಡ್ರಿ, ಪಡಿ ಹತ್ತುತ್ತಾ ಇರೋದು. ಇದು ಮುಂದಕ್ಕಾದ್ರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ.
ಈ ಕಡೆ ಬರ್ರಿ.
ಸ್ವಾಮಿ ದರ್ಶನ ನಿನ್ನೆ ಆಗಿಲ್ಲ, ಬೆಳಗ್ಗೆ ಆಯ್ತು. ಒಳಗಡೆ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೆ ಕೊನೆಗೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡ್ರಿ. ಇದು ಫುಲ್ಲು ಪ್ರಸಾದದ ಕೌಂಟ್ರು, ನಾನು ತಗೊಂಡಿದ್ದೀನಿ ಪ್ರಸಾದ. ಇದು ಲಾಸ್ಟು ತುಪ್ಪದ ಕಾಯಿನ ಅಲ್ಲೇ ಹಾಕೋದು ನೋಡ್ರಿ. ಇಷ್ಟು ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.